ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ vlog ನವರಾತ್ರಿಯ ಮೊದಲನೇ ದಿನದ vlog. ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆ ರಂಗೋಲಿ ಹಾಕಿ ಫಸ್ಟು ಈ ನವರಾತ್ರಿಯಲ್ಲಿ ಹೊಸ್ಲು ಪೂಜೆ ಮಾಡೋದು ಮಾತ್ರ ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಳ್ದೇ ಬಾರ್ದಂತೆ. ಯಾಕಂದರೆ ಲಕ್ಷ್ಮಿ ತಾನಾಗಿಯೇ ಎಲ್ಲರ ಮನೆಗಳಿಗೂ ವಿಸಿಟ್ ಮಾಡ್ತಾ ಇರ್ತಾಳಂತೆ. ಸೊ ಅದಕ್ಕೋಸ್ಕರ ನಾವು ಈ ಹೊಸ್ಲು ಪೂಜೆನ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಒಂಬತ್ತು ದಿನವೂ ಆಚರಿಸ್ಬೇಕು. ಫಸ್ಟ್ ಹಾಗಾಗಿ ಫಸ್ಟು ಹೊಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡೆ, ದೀಪ ಹಚ್ಚಿಟ್ಟು ಬಾಗಿಲು ಕೆಲಸ ಅಂತೂ ಆಯಿತು. ಇನ್ನು ದೇವ್ರ ಪೂಜೆ ಸಾಮಾನು ಎಲ್ಲ ಬೆಳ್ಕೊಡ್ತಾ ಇದ್ದೀನಿ ಅವರಿಗೆ. ಅವರು ಪೂಜೆ ಮಾಡ್ತಾರೆ. ಯಾಕೆಂದರೆ ನಮ್ಮ ಮನೇಲಿ ಬೆಳಗ್ಗೆ ಪೂಜೆ ಮಾಡೋದೇ ನಮ್ಮ ಮನೆಯವರು. ಹಾಗಾಗಿ ಅವರು ನಾನು ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ರೆ ಅಲ್ಲಿ ದೇವ್ರ ಪೂಜೆ ಮಾಡೋ ಜಾಗ ಆಗಿರಲಿ, ದೇವ್ರ ಸಾಮಾನು ಆಗಿರಲಿ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ರೆ ಬೇಗ ಬೇಗ ಪೂಜೆ ಮುಗಿಸ್ಕೊಂಡ್ಬಿಡ್ತಾರೆ. ದೇವಿ ಮುಖಕ್ಕೆಲ್ಲ ಅಲಂಕಾರ ಮಾಡ್ತಾ ಇದ್ದೀನಿ. ಪ್ರತಿದಿನವೂ ಈ ರೀತಿ ಕೇಲ್ ತುಂಬಿಟ್ಟು ನಾನು ಪೂಜೆ ಮಾಡಲ್ಲ. ಲಕ್ಷ್ಮಿ ಫೋಟೋ, ಸರಸ್ವತಿ ಫೋಟೋ, ದುರ್ಗಾ ಮಾತೆ ಫೋಟೋ ಇದೆಯಲ್ಲ, ಅದಕ್ಕೆ ನಾನು ಪೂಜೆ ಮಾಡ್ತೀನಿ. ಈ ಕೇಲ್ ತುಂಬಿಟ್ಟು ಪೂಜೆ ಮಾಡೋದು ಅಂದರೆ ಫಸ್ಟು ತಾಮ್ರ ತಂಬಿಗೆ ತೊಗೊಂಡು ಅದಕ್ಕೆ ನೀರು ಹಾಕಿ ಕಂಕಣ ಕಟ್ಕೋಬೇಕು ಫಸ್ಟು. ಅದಾದಮೇಲೆ ನೀರು ತುಂಬಿದ ಕೊಡಪದ ನೀರು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಒಂದು ರೂಪಾಯಿ ಕಾಯಿನ ಹಾಕಿ ಸ್ವಲ್ಪ ಹೂವು ಹಾಕ್ಕೊಂಡು ಅದಾದಮೇಲೆ ಐದು ಎಲೆ ತೊಗೊಂಡು ಐದು ಎಲೆ ಇಟ್ಟು ಕಾಯಿ ಕಾಯಿನ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಇಟ್ಟು ದೇವಿ ಮುಖಕ್ಕೆ ಏನು ಅಲಂಕಾರ ಮಾಡಿಟ್ಟಿರ್ತೀವಲ್ಲ ಅದನ್ನು ಕೂಡ ಕಾಯಿಗೆ ಹಾಕಿ ನಾನು ಅಲ್ಲೋಗಿ ದೇವ್ರ ಮನೆಗೆ ಇಟ್ಬಿಟ್ರೆ ಸಾಕು, ಅವರೇ ಅಲಂಕಾರ ಎಲ್ಲ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ರೂಪಸ್ತ್ವಂ ಕರ್ಮ ಸಾಕ್ಷೈ ವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿಹಂ ತಾವತ್ತ್ವಂ ಸುಸ್ಥಿರೋ ಭವಂ. ಓಂ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ.
ಪೂಜೆ ಎಲ್ಲ ಮಾಡ ಆದಮೇಲೆ ಸಂಜೆ ನಾನಿವತ್ತು ದೇವಿ ಪುರಾಣ ಓದ್ತೀನಿ, ಇವಾಗ ಲಲಿತ ಸಹಸ್ರನಾಮ ಓದ್ತೀನಿ ಅಂತ ಓದ್ತಾ ಇದ್ದಾರೆ.
ಆಗಲೇ ಓಂಕಾರನಾದ ಕೇಳಿಬಂತು. ಅನಂತರವೇ ಆ ಪುಣ್ಯನಾದದ ಜಾಡನ್ನೇ ಹುಡುಕಿ ಹೊರಟಾಗ ಶಂಖ ಚಕ್ರ ಗದ ಪದ್ಮಧಾರಿಯಾದ ಮಹಾವಿಷ್ಣುವೇ ಬಂದು ದಿವ್ಯ ದರ್ಶನ ನೀಡಿದ್ದಂತೂ ವಿಚಿತ್ರವಾದರೂ ಸತ್ಯವೇ.
ಈ ದೇವಿ ಹಬ್ಬದ ಮೊದಲನೇ ದಿನದಲ್ಲಿ ನಾವು ನಮ್ಮ ಕರ್ಮದ ಪ್ರತೀಕವಾಗಿ ಕುಂಕುಮಾರ್ಚನೆಯನ್ನು ಅರ್ಪಿಸೋದು. ಅದೇ ರೀತಿ ಫಸ್ಟ್ ಡೇನೇ ನಾವು ಕುಂಕುಮಾರ್ಚನೆ ಮಾಡಿಕೊಂಡು ಮತ್ತೆ ಲಾಸ್ಟ್ ಡೇ ಒಂದಿನ ಕುಂಕುಮಾರ್ಚನೆ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ಲಾಸ್ಟ್ ಕರ್ಪೂರದ ಆರತಿನೂ ಕೂಡ ಮಾಡಿ ಆಯಿತು.
ಹೇಳಮ್ಮ.
ಪೂಜೆ ಅಂತೂ ಇವತ್ತಂತೂ ಭಾಳ ಚೆನ್ನಾಗಾಯಿತು ನಮ್ಮ ಮನೆಯಲ್ಲಿ. ಮೊದಲನೇ ದಿನದ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಇದೇ ರೀತಿ ಒಂಬತ್ತು ದಿನದ ಪೂಜೆನೂ ಆ ತಾಯಿ ಕೃಪೆಯಿಂದ ಚೆನ್ನಾಗಾಗಲಿ ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೊಂಡು ಲಾಸ್ಟಿಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಆದಮೇಲೆ ಪ್ರಸಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗೋವರೆಗೂ ಗಡಿ ಬಿಡಿ ಆಗ್ತಾ ಇರುತ್ತೆ. ಪೂಜೆ ಒಂದಾದರೆ ಪೂಜೆ ಮುಗಿಸ್ಕೊಂಡು ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ ಅನ್ನೋದೊಂದು ಖುಷಿಯಿಂದ ನಾವು ಪೂಜೆ ಮುಗಿಸ್ಕೊಂಡು ಅವರನ್ನು ಸ್ಕೂಲಿಗೆ ಕಳಿಸಿ ಆದಮೇಲೆ ನಾನು ಪ್ರಸಾದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬಾಳೆಹಣ್ಣು, ಬೆಲ್ಲ, ಸ್ವಲ್ಪ ಹಾಲು, ಜೇನುತುಪ್ಪ ಮತ್ತು ಕಾಯಿ ತುರಿ ಹಾಕಿ ಪ್ರಸಾದಕ್ಕೆ ರೆಡಿ ಮಾಡಿ ಕೊಟ್ಟಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡುವಾಗ ಎಲ್ಲರೂ ಕೇಳ್ತಾಯಿದ್ವಿ, ಏನು ತಿಂಡಿ ಬೇಕು ನಿಮಗೆ, ನಿಮಗೇನು ತಿಂಡಿ ಬೇಕು ಅಂತ. ನಮಗೆ ಎಲ್ಲರ ಒಪಿನಿಯನ್ ಇದ್ದಿದ್ದು ಮಂಡಕ್ಕಿ ಮಾಡಿರಿ ಮತ್ತು ಮೆಣಸಿನ್ಕಾಯಿ ಮಾಡಿರಿ ಅಂತ. ಬಟ್ ಮೆಣಸಿನ್ಕಾಯಿ ಉದ್ದಿನ ವಡ ಮಾಡ್ತೀವಿ ಅಂತ ಹೇಳಿ ಉದ್ದಿನ ವಡಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು, ಹಸಿಮೆಣಸಿನ್ಕಾಯಿ. ಎಣ್ಣೆಲಿ ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿನೂ ಸ್ವಲ್ಪ ಫ್ರೈ ಆದಮೇಲೆ ಹಸ ಅರ್ಶಿನ ಪುಡಿ ಮತ್ತು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಲಾಸ್ಟಿಗೆ ಉಪ್ಪು ಹಾಕಿ ಇಳಿಸ್ಕೊಂಬಿಟ್ರೆ ಒಗ್ಗರಣೆ ರೆಡಿ ಆಯಿತು. ನಮ್ಮ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಹೇಗೆ ಫೇಮಸ್ಸು, ಅದೇ ರೀತಿ ಮಂಡಕ್ಕಿ ಮಿರ್ಚಿ ಅಂದ್ರೇನು ಅಷ್ಟೇ ಫೇಮಸ್ಸು. ಯಾರಿಗೆ ದಾವಣಗೆರೆ ಬೆಣ್ಣೆ ದೋಸೆ ಹಾಗೂ ಮಂಡಕ್ಕಿ ಮಿರ್ಚಿ ಇಷ್ಟ ಕಮೆಂಟ್ ಮಾಡಿ. ಒಂದು ಹತ್ತು ನಿಮಿಷ ಮಂಡಕ್ಕಿನ ನೀರಲ್ಲಿ ನೆನೆಸಿಟ್ಟು ಚೆನ್ನಾಗಿ ಹಿಂಡಿ ತಕ್ಕೊಂಡು ಒಗ್ಗರಣೆಗೆ ಮಿಕ್ಸ್ ಮಾಡ್ಕೋಬೇಕು. ನಮ್ಮನೇಲಿ ತೊಯ್ಸಿದ ಮಂಡಕ್ಕಿ ಅಂದರೆ ಎವರ್ ಗ್ರೀನ್. ನೀನು ಎಷ್ಟೊತ್ತಲ್ಲಿ ಕೇಳಿದರು ಮಣ ಏನು ತಿಂಡಿ ಮಾಡಬೇಕು ಅಂದರು ಮಂಡಕ್ಕಿ ಮಾಡು ಅಂತಾರೆ. ಅಷ್ಟು ಇಷ್ಟ ಮಂಡಕ್ಕಿ ಮೆಣಸಿನ್ಕಾಯಿ ಅಂದರೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಳ್ಳೋರು ಬಿಸಿ ಮಾಡ್ಕೋಬೋದು, ಹಾಗೆ ತಿನ್ನೋರು ಹಾಗೆ ತಿನ್ಬೋದು. ಇನ್ನು ಉದ್ದಿನ ವಡೆ ರೆಡಿ ಮಾಡ್ಕೊತಾ ಇದ್ವಿ. ಉದ್ದಿನ ಹಿಟ್ಟು ರೆಡಿ ಮಾಡಿಟ್ಟಿದ್ವಿ. ಈ ಪೂರ್ತಿ ರೆಸಿಪಿ ಬೇಕು ಉದ್ದಿನ ವಡೆದು ಅಂದರೆ ಕಮೆಂಟ್ ಮಾಡಿ. ಈ ಹಿಟ್ಟಿಗೆ ಮಸಾಲೆಗಳನ್ನೆಲ್ಲ ಹಾಕ್ಕೊಳ್ಳೋಣ ಇವಾಗ. ಒಣಕೊಬ್ಬರಿ, ಶುಂಠಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಮೆಣಸಿನ್ಕಾಳು, ಜೀರಿಗೆ, ಅಜ್ವಾನ ಇಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ವಡ ಹದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನನ್ನ ತಂಗಿ ಇವತ್ತು ನಾನು ಉದ್ದಿನ ವಡ ಬಿಡ್ತೀನಿ ಅಂತ ಹೇಳಿ ಅವಳೇ ಮಾಡ್ತಾ ಇದ್ದಾಳೆ.
ಸೋಡಾ ಭಾಳ ಹಾಕಿಲ್ಲ ನಾವು, ಹಿಟ್ಟು ಚೆನ್ನಾಗಿ.
ಹ್ಞೂ ಸೂಪರ್. ಬಿಸಿ ಬಿಸಿ ಉದ್ದಿನ ವಡ ಜೊತೆ ಮಂಡಕ್ಕಿ, ವಾವ್. ಬಾಳೆದೆಲೆಗೆ ಅಪ್ಪಾಜಿ ಕೊಟ್ಟು ಕಳಿಸಿರೋ ಬಾಳೆದೆಲೆ ಇತ್ತು, ಅದ್ರಾಗೆ ಹಾಕ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ಮೇಲ್ಗಡೆ ಕೊಬ್ಬರಿ ತುರಿ ಹಾಕ್ಕೋಬೇಕು ಮತ್ತು ನಿಂಬೆಹಣ್ಣಿನ ರಸ ಹಾಕ್ಕೋಬೇಕು.
ಆನಿದೆ.
ನಾವು ಜೊತೆಗೆ ನೀವು ಒಗ್ಗರಣೆಗೆ ಹಾಕೋದಿದ್ರು ಹಾಕ್ಬೋದು, ಈ ರೀತಿ ಮೇಲ್ಗಡೆ ಹಾಕ್ಕೊಂಡು ತಿಂದರೆ ಟೇಸ್ಟ್ ಜಾಸ್ತಿ ಅಂತ ನಾನು ಮೇಲೆ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ.
ಜೋರಾಗಿ ಹೇಳು.
ಚೆನ್ನಾಗೈತೆ.
ಅಲ್ಲೇ ಹೇಳು, ಅಲ್ಲೇ ಮೊಬೈಲಿಗೆ ಹೇಳು.
ಹೆಣ್ಮಕ್ಳ ಸ್ವಭಾವ ಹೆಂಗೆ ಅಂದರೆ, ತಮಗಿಷ್ಟ ಇಲ್ಲದ್ರು ಮನೆಯವರಿಗೆಲ್ಲ ಏನಿಷ್ಟ ಅದನ್ನೇ ಮಾಡ್ತಾರೆ ಅಲ್ವಾ. ನನಗೆ ಮಂಡಕ್ಕಿ ಅಂದರೆ ಏನು ಅಷ್ಟು ಇಷ್ಟ ಆಗಲ್ಲ, ಬಟ್ ಎಲ್ಲರೂ ಇಷ್ಟಪಡ್ತಾರೆ ಅಂತ ಮಂಡಕ್ಕಿ ಮಾಡ್ತೀನಿ. ಇನ್ನು ಎಲ್ಲರೂ ತಿಂಡಿ ತಿಂದು ಆದಮೇಲೆ ನಾವು ಇನ್ನೇನು ಹೆಣ್ಮಕ್ಳದ್ದು ಇರುತ್ತಲ್ಲ ಅಡುಗೆ ಮನೆ ಕ್ಲೀನಿಂಗ್ ಮಾಡೋದು ಅಂತ ಎಲ್ಲ ಕ್ಲೀನಿಂಗ್ ಮಾಡಿ ಮುಗಿಸ್ಕೊಂಡೆ.
ಇಷ್ಟು ಕ್ಲೀನ್ ಮಾಡಿಟ್ಟಾಗ ಮತ್ತೆ ಅಡುಗೆ ಮನೆಗೆ ಬಂದು ಅಡುಗೆ ಮಾಡಬೇಕು ಅಂದರೆ ಮತ್ತೆ ಗಲೀಜಾಗುತ್ತಲ್ಲ ಅಂತ ಅನಿಸ್ತಾ ಇರುತ್ತೆ.
I hope ಎಲ್ರಿಗೂ vlog ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ. Until then take care, bye.